ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಹೀಗೆ ಸಾಲುಗಟ್ಟಿ ನಿಂತಿರೋ ಜನರ ಮುಖದಲ್ಲಿ ಅದೇನೋ ಗೌರವ, ಭಕ್ತಿ ಹಾಗೂ ಅದೇನೋ ಹಂಬಲ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಜನ ತಮ್ಮ ಸಮಸ್ಯೆ ಅಹವಾಲುಗಳನ್ನು ಹೊತ್ತು ನಿಲ್ತಾರೆ. ಆಶ್ಚರ್ಯವೆಂಬಂತೆ ಈ ಸ್ಥಳಕ್ಕೆ ಭೇಟಿ ನೀಡಿದವರು ಬರಿಗೈಯಲ್ಲಿ ಬಂದರೂ ಹೋಗುವಾಗ ಮನಸ್ಸಿನ ತುಂಬ ನೆಮ್ಮದಿಯನ್ನ ತುಂಬಿಕೊಂಡು ಹೋಗ್ತಾರೆ. ಇಲ್ಲಿ ಹೀಗೆ ಸರತಿ ಸಾಲಿನಲ್ಲಿ ನಿಂತು ಭಕ್ತಿ ಭಾವಪರವಶತೆಯಿಂದ ಕಾಯುತ್ತಿರುವುದು ದೇವರಿಗಾಗಿ ಅಲ್ಲ, ದೇವರ ಸ್ವರೂಪವೇ ಎಂದು ನಂಬಿರುವ ಜೋಗಮ್ಮ ತಾಯಿಯ ದರ್ಶನಕ್ಕಾಗಿ. ಈ ಪುಣ್ಯ ಸ್ಥಳದಲ್ಲಿ ನೆಲೆ ನಿಂತಿರುವುದು ತಾಯಿ ರೇಣುಕ ಯಲ್ಲಮ್ಮ ಹಾಗೂ ಮಾತಂಗಿ ತಾಯಿ. ದಿನೇ ದಿನೇ ಈ ಪುಣ್ಯ ಸ್ಥಳದ ಹಿರಿಮೆ ಇಡೀ ಕರ್ನಾಟಕದಾದ್ಯಂತ ಪಸರಿಸುತ್ತಿದೆ. ಇದೆಲ್ಲದಕ್ಕೂ ಕಾರಣ ಇಲ್ಲಿನ ಶಕ್ತಿ ಹಾಗೂ ಇಲ್ಲಿ ನಡೆಯೋ ಪವಾಡ. ಇಂದಿಗೂ ಪವಾಡಗಳನ್ನ ಸೃಷ್ಟಿಸುತ್ತಿರುವ ಈ ಸ್ಥಳವೇ ಶ್ರೀ ಶಕ್ತಿ ಸ್ವರೂಪಿಣೆ ರೇಣುಕಾ ಯಲ್ಲಮ್ಮ ದೇವಿ ಜೋಗಮ್ಮರ ಮಠ. ಇದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳವಂಗಲ ಹೋಬಳಿ ಅಜ್ಜನಕಟ್ಟೆ ಗ್ರಾಮದಲ್ಲಿ. ಈ ಕ್ಷೇತ್ರವನ್ನೇ ಜನರು ಎರಡನೇ ಸವದತ್ತಿ ಯಲ್ಲಮ್ಮನ ಕ್ಷೇತ್ರವೆಂದು ಗಾಢವಾಗಿ ನಂಬಿದ್ದಾರೆ. ಯಾಕಂದ್ರೆ ಅದೆಲ್ಲದಕ್ಕೂ ಕಾರಣ ಎಂಥ ಸಮಸ್ಯೆಗಳಿದ್ರೂ ಇಲ್ಲಿ ಪವಾಡವೆಂಬಂತೆ ಪರಿಹಾರವಾಗತ್ತೆ. ಈ ಕ್ಷೇತ್ರ ಅದೆಷ್ಟೋ ಕುಟುಂಬಕ್ಕೆ ಹೊಸ ಬದುಕು ನೀಡಿದೆ.
ಎರಡು ಸತಿ ಬಂದ್ರೆ ಅವ್ನ ಮಾತು ಕೇಳಲಿಲ್ಲ ಅವರು. ಅವ್ರ ಮಾತು ಮಿತಿ ಮೀರಿ ಕುಡ್ದ. ಕುಡಿದ್ರೆ ಅವನ ಮಾತು ಮೀರಿ ಕುಡಿದ್ನಲ್ಲ, ಹಂಗೆ ಇನ್ನೊಂದು ಸತಿ ಹಂಗೆ ಸ್ಟಾರ್ಟ್ ಆಗ್ಬಿಡ್ತು ಇನ್ನೊಂದು.
ಅಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಮ್ಮ.
ಈಗ ಸರಿ ಆಯ್ತಾ?
ಹ್ಞೂ, ಇವಾಗ ಚೆನ್ನಾಗಿದೆ.
ಕಂಪ್ಲೀಟು ಹುಷಾರಾದ್ರಾ ನೀವು?
ಕಂಪ್ಲೀಟ್ ಚೆನ್ನಾಗಿ ಹೋಗಿದ್ದೀನಿ. ಇನ್ನೂ ಒಂದು ಇಲ್ಲೇ ಒಂದು 2 ದಿವಸ ಇಲ್ಲೇ ಇರಪ್ಪ, ಇನ್ನೂ ಅಮಾವಾಸ್ಯೆ ತಕ್ಕನ ನೀರು ಹಾಕಿದ್ರು ಇನ್ನೂ ಚೆನ್ನಾಗಿರ್ತೀಯ ಅಂತೇಳಿದ್ದಾರೆ.
ಇಲ್ಲಿ ಯಲ್ಲಮ್ಮ ತಾಯಿಯನ್ನ ಪ್ರತಿನಿತ್ಯ ಪೂಜಿಸಿ ಆರಾಧಿಸಿ ಬಂದ ಭಕ್ತರಿಗೆ ಸನ್ಮಂಗಳ ಮಾಡುತ್ತಿರುವ ಇವರೇ ಎಲ್ಲ ಭಕ್ತಾದಿಗಳ ಅಮ್ಮನಾಗಿ ಸಕಲ ಕಷ್ಟಗಳನ್ನು ಪೊರೆಯುವ ತಾಯಿಯಾಗಿ ನೆಲೆ ನಿಂತಿದ್ದಾರೆ. ಜನ ಇವರನ್ನ ಯಲ್ಲಮ್ಮ ತಾಯಿಯ ಸ್ವರೂಪಿಣಿ ಎಂದು ನಂಬ್ತಾರೆ. ಅಷ್ಟಕ್ಕೂ ಈ ಕ್ಷೇತ್ರ ಉಗಮವಾಗಿದ್ದೇಗೆ ಅನ್ನೋದೇ ಇಂದಿಗೂ ಪ್ರತಿಯೊಬ್ಬರನ್ನು ಮೂಕವಿಸ್ಮಿತರನ್ನಾಗಿ ಮಾಡುತ್ತೆ. ವೀಕ್ಷಕರೇ, ಅದು ಕಡು ಬಡತನದ ಕುಟುಂಬ. ಆ ಕುಟುಂಬ ವಾಸವಿದ್ದದ್ದು ಇದೇ ತಾಲೂಕಿನ ಬೆಳವಂಗಳ ಗ್ರಾಮದಲ್ಲಿ. ಒಂದೊತ್ತು ಊಟಕ್ಕೂ ಕಷ್ಟಪಟ್ಟು ದುಡಿಯಬೇಕಾದ ಪರಿಸ್ಥಿತಿ ಆ ಕುಟುಂಬದ್ದು. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನವಿದ್ದರೂ ಆ ಕುಟುಂಬದಲ್ಲಿ ಸುಖ ನೆಮ್ಮದಿಗೇನು ಬಡತನವಿರಲಿಲ್ಲ. ಮನೆಯಲ್ಲಿದ್ದದ್ದು ಅಪ್ಪ ರಾಜಣ್ಣ, ಅಮ್ಮ ಜಯಮ್ಮ ಮತ್ತು ಮಗ. ಅಪ್ಪ ಅಮ್ಮನಿಗೆ ಮಗನ ಭವಿಷ್ಯದ ಬಗ್ಗೆಯೇ ಚಿಂತೆ. ಆದರೆ ಆ ಪುಟ್ಟ ಮಗನಿಗೆ ತನ್ನ ತಾಯಿ ತಂದೆಯ ಕಷ್ಟಕ್ಕೆ ಆಸರೆಯಾಗಬೇಕೆನ್ನುವ ಹುಮ್ಮಸ್ಸು. ಆದರೆ ಆ ಕಷ್ಟದ ಬದುಕಿನಲ್ಲೂ ಅದೇನೋ ತೇಜಸ್ಸು ಆ ಹುಡುಗನಲ್ಲಿ. ಹೀಗೆ ತುತ್ತು ಅನ್ನಕ್ಕೂ ಪರಿತಪಿಸಿ ಬೆಳೆದ ಆ ಹುಡುಗನ ಬದುಕಿನಲ್ಲಿ ಬದಲಾವಣೆಯಾದದ್ದು 2008ರಲ್ಲಿ. ಅಷ್ಟು ವರ್ಷಗಳು ಹಳ್ಳಿಯ ಸಹಪಾಠಿ ಬಾಲಕರೊಂದಿಗೆ ಮೋಜು ಮಸ್ತಿ ಮಾಡೋದು, ಆಟ ಆಡೋದು, ಕೆರೆಯಲ್ಲಿ ಈಜೋದು, ಮೀನು ಹಿಡಿಯೋದು, ಹೀಗೆ ಅತಿ ತುಂಟನಾಗಿದ್ದ ಬಾಲಕನಿಗೆ ತಾನು ಗಂಡಲ್ಲ ಹೆಣ್ಣಾಗಿ ಬದಲಾಗುತ್ತಿರುವುದು ಅರಿವಿಗೆ ಬರುತ್ತೆ. ಅಷ್ಟೊತ್ತಿಗಾಗಲೇ ತನ್ನ ತಾಯಿಯನ್ನ ಆ ಬಾಲಕ ಕಳೆದುಕೊಳ್ತಾನೆ. ತಂದೆಯ ಆಸರೆಯಲ್ಲೇ ಬೆಳೆಯುತ್ತಿರುವಾಗ ಗ್ರಾಮಸ್ಥರ ಕಿರುಕುಳಕ್ಕೆ ಇದ್ದ ಗುಡಿಸಲನ್ನು ಬಿಟ್ಟು ಹೊರಬರಬೇಕಾಯ್ತು. ಹೀಗೆ ದೇವರ ಮೇಲೆ ಭಾರ ಹಾಕಿ ಬದುಕು ಸವಿಸುತ್ತಿತ್ತು ಆ ಕುಟುಂಬ. ಹೀಗೆ ಒಮ್ಮೆ ಸ್ನೇಹಿತರೊಂದಿಗೆ ಅದ್ಯಾಕೋ ಸವದತ್ತಿಯ ಯಲ್ಲಮ್ಮ ಕ್ಷೇತ್ರಕ್ಕೆ ಅಚಾನಕ್ಕಾಗಿ ತೆರಳುವ ಅವಕಾಶ ಸಿಗುತ್ತೆ. ಹಾಗೆ ಮೊದಲೇ ಆ ಪುಟ್ಟ ಬಾಲಕಿಗೆ ಈಜುವುದೆಂದರೆ ಎಲ್ಲಿಲ್ಲದ ಹರುಷ. ಹಾಗಾಗಿ ತನ್ನ ಸ್ನೇಹಿತರೊಂದಿಗೆ ನದಿಯಲ್ಲಿ ಈಜಾಡುತ್ತಿದ್ದಾಗ ಯಲ್ಲಮ್ಮನ ಬೆಳ್ಳಿಯ ಮುಖವಾಡ ಸಿಗತ್ತೆ. ಅದರ ಜೊತೆ ನದಿಯಲ್ಲಿ ಮೇಲೆ ಬರುವಾಗ ಬಣ್ಣ ಬಣ್ಣದ ನುಣುಪಾದ 4-5 ಕಲ್ಲುಗಳನ್ನು ತೆಗೆದುಕೊಂಡು ಬರ್ತಾರೆ.
ಹಾಕಿದ್ರೆ ಅವರೆಲ್ಲ ಬೇಗ ಸ್ನಾನ ಮಾಡ್ಕೊಂಬಂದರು. ನಂದು ಈಜು ಹೊಡೆಯೋದು ಒಂದು ಕೆಟ್ಟ ಚಟ ಇತ್ತು. ಈಜು ಹೊಡೆಯೋದು ಮತ್ತು ಮೀನು ಹಿಡಿಯೋದು ಇದೆಲ್ಲ ಇತ್ತಲ್ಲ. ಆವಾಗ ನಾನೇನು ಮಾಡಿದೆ, ಈಜು ಹೊಡಿಬೇಕಾದ್ರೆ ಅವರೆಲ್ಲ ಬೇಗ ಹೋದರು, ನಾನು ಅಲ್ಲಿಂದ ಒಂದು 4-5 ಕಲ್ಲುಗಳು ಹಾಕೊಂಬಂದಿದ್ದೆ. ಒಂದಿಷ್ಟು ದಪ್ಪ ಗುಂಡು ಕಲ್ಲುಗಳು ಚೆನ್ನಾಗಿ ನೈಸಾಗಿರೋ, ಬೇಕಾದ್ರೆ ಎಲ್ಲರ ಮನೆ ಹಾಂ ಅಲ್ಲಿ ಆ ನದಿಯಿಂದ ಅಲ್ಲೇ ರಾಶಿ ರಾಶಿ ಕಲ್ಲು ಇವಾಗಲೂ ಇದ್ದಾವೆ, ಬೇಜಾನು ಫುಲ್ಲು ನೈಸಾಗಿದ್ದಾವೆ ಕಲ್ಲುಗಳು. ಒಂದು ನಾನು ಅದರಲ್ಲಿ ಒಂದು ಫುಲ್ಲು ವೈಟ್ ಕಲ್ಲೊಂದು ಹಾಕೊಂಬಂದಿದ್ದೆ. ಮತ್ತು ಮಣ್ಣು ಕಲ್ಲರ್ ಒಂದು ಬಂದಿದೆ. ಅದರಲ್ಲೇ ಒಂದು ನಾಲ್ಕೈದು ಕಲ್ಲೆಲ್ಲ ಅವರು ಇವರು ಈಸ್ಕೊಂಬಿಟ್ರು. ಇನ್ನೊಂದು ಮಾತ್ರ ಕಲ್ಲು ಚಿಕ್ಕದಾಗಿ ಗುಂಡಗಿತ್ತು. ಅದನ್ನು ಹಿಂಗೆ ಕೆನ್ನೆ ಮೇಲೆ ಸವರ್ಕೊಳ್ಳೋಕ್ಕೂ ಚೆನ್ನಾಗಿತ್ತು. ಅದನ್ನು ಇಟ್ಕೊಂಡಿದ್ದೆ. ಅದು ಬಾಗಿಲು ಒಡೋಗ್ಬಿಡುತ್ತೆ ಅಂದ್ಬಿಟ್ಟು ಬಾಗಿಲಿಗೆ ಅಡ್ಡ ಇಟ್ಕೊಂಡಿದ್ದೆ. ಅದೊಂದೇ ಕಲ್ಲು ಲಾಸ್ಟಿಗೆ ನನ್ನ ಹತ್ರ ಉಳಿದಿದ್ದು.
ಹೀಗೆ ಮನೆಗೆ ಬಂದ ನಂತರ ಆ ಕಲ್ಲುಗಳನ್ನ ತನ್ನೊಂದಿಗೆ ಇಟ್ಟುಕೊಳ್ತಾರೆ. ಅಲ್ಲಿಂದಲೇ ನೋಡಿ ಕಷ್ಟಗಳ ಪರಮಾವಧಿಗೆ ತುತ್ತಾಗಬೇಕಾಯಿತು. ಅಷ್ಟೊತ್ತಿಗಾಗಲೇ ಅವರ ತಂದೆಯವರು ಅಪಘಾತವೊಂದರಲ್ಲಿ ಸಾವನ್ನಪ್ಪಿದಾಗ ಅನಾಥವಾಗಿ ಬಿಡುತ್ತೆ ಆ ಬಾಲಕಿ. ಪೋಷಕರಿಲ್ಲದೆ, ಸಲಹುವವರಿಲ್ಲದೆ ಅಲ್ಲಿ ಇಲ್ಲಿ ಅಲೆದಾಡುತ್ತಾ ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಯಿತು. ಇದ್ದ ಮನೆಯು ಇದ್ದಕ್ಕಿದ್ದಂತೆ ಬೆಂಕಿಗಾಹುತಿಯಾಯಿತು. ನಂತರ ಆ ಗ್ರಾಮದ ಅರ್ಕಾವತಿ ನದಿ ದಂಡೆಯ ಸಮೀಪದಲ್ಲೇ ಒಂದು ಗುಡಿಸಲನ್ನ ಕಟ್ಟಿಕೊಂಡು ವಾಸ ಮಾಡಬೇಕಾದ ಪರಿಸ್ಥಿತಿ ಎದುರಾಯಿತು. ಮನೆಯಲ್ಲೆಲ್ಲ ಹಾವು ಚೇಳುಗಳು ಹರಿದಾಡತೊಡಗಿದ್ವು. ಅದೆಷ್ಟೋ ದಿನ ಭಯದಿಂದಲೇ ಮನೆಗೆ ಕಾಲಿಡಲಾಗಲಿಲ್ಲ ಆ ಬಾಲಕಿಗೆ. ಹೀಗೆ ಅನಾಥೆಯಾದನಲ್ಲ ಎನ್ನುವ ಕೊರಗಿನಿಂದಲೇ ದೊಡ್ಡಬಳ್ಳಾಪುರ ಅರ್ಕಾವತಿ ನದಿ ತೀರದಲ್ಲಿದ್ದ ದೇವಾಲಯವೊಂದರ ಅರಳಿ ಕಟ್ಟೆಯಲ್ಲಿ ಕುಳಿತು ರೋಧಿಸುತ್ತಿರುವಾಗ ಅಚಾನಕ್ಕಾಗಿ ಒಂದು ಗರುಡ ಪಕ್ಷಿ ಇವರ ಮೇಲೆ ಒಂದು ಕಡ್ಡಿಯನ್ನ ಬೀಳಿಸುತ್ತೆ. ಯಾವುದೋ ಗಾಢ ಯೋಚನೆಯಲ್ಲಿದ್ದ ಆ ಬಾಲಕಿಗೆ ಇದ್ದಕ್ಕಿದ್ದಂತೆ ಭಯ ಆವರಿಸಿತ್ತು. ಆ ಗರುಡ ತನ್ನ ಮೇಲೆ ದಾಳಿ ಮಾಡಬಹುದೆಂದು ಭಾವಿಸಿ ಬೀಳಿಸಿದ್ದ ಅದೇ ಕಡ್ಡಿಯನ್ನ ಅದರತ್ತ ಎಸೆದು ಕಿವಿ ಮುಚ್ಚಿಕೊಂಡು ಮನೆ ಕಡೆ ಓಡಿಬಿಡ್ತಾರೆ. ಅಲ್ಲಿಂದಲೇ ನೋಡಿ ಚಿತ್ರ ವಿಚಿತ್ರವಾದ ಘಟನೆಗಳು ನಡೆಯೋಕೆ ಪ್ರಾರಂಭವಾದದ್ದು.
ಕುತ್ಕೊಂಡಿದ್ದೆ ಹಳ್ಳಿ ಮರದ ಕೆಳಗಡೆ. ಹಳ್ಳಿ ಮರದ ಕೆಳಗಡೆ ಕುತ್ಕೊಂಡಿದ್ದೆ, ಒಂದು ಕಡ್ಡಿ ಮೇಲೆ ಬಿತ್ತು. ಗರುಡ ಪಕ್ಷಿ ಒಂದು ಕಡ್ಡಿ ಮೇಲೆ ಬಿಸಾಕಿದಾಗ ನನಗೆ ಕುತೂಹಲ ಶುರುವಾಯಿತು. ಏನೋ ಮೇಲೆ ಹಾಕ್ಬಿಡ್ತಲ್ಲ ಅಂದ್ಬಿಟ್ಟು ಕಡ್ಡಿ ಮೇಲೆ ಬೀಳಿಸ್ತು ಅಂತ ನನಗೇನು ಆವಾಗ ಗೊತ್ತಿರಲಿಲ್ಲಲ್ಲ. ಕಡ್ಡಿ ಮತ್ತೆ ತೊಗೊಂಡು ಅದನ್ನು ನಾನು ರಿಟರ್ನ್ ಅದಕ್ಕೆ ಹೊಡೆದೆ. ಅದಕ್ಕೆ ರಿಟರ್ನ್ ಎಸ್ದುಬಿಟ್ಟೆ ನಾನು. ಎಸ್ದುಬಿಟ್ಟು ಮತ್ತೆ ನನಗೊಂದು ಭಯ ಸ್ಟಾರ್ಟ್ ಆಯಿತು. ಎಲ್ಲಿ ಗರುಡ ಬಂದು ಕಣ್ಣು ಕಿತ್ಕೊಂಬಿಡುತ್ತೆ, ಕಿವಿ ಕಿತ್ಕೊಂಬಿಡುತ್ತೆ, ಹದ್ದು ಕುಕ್ಕುತ್ತೆ, ಕಣ್ಣು ಕುಕ್ಕುತ್ತೆ ಅನ್ನೋದು ಅವಾಗ ಸಣ್ಣ ಮಕ್ಕಳಲ್ಲಿ ನಮ್ಮ ತಂದೆ ತಾಯಿಯವರೆಲ್ಲ ಹೆದರ್ಸಿದ್ರು. ಅದೊಂದು ಭಯ ಇತ್ತು. ಅದೊಂದು ಭಯ ಇದ್ದಾಗ ಅದನ್ನು ನಾನೇನು ಮಾಡಿದೆ, ಕಿವಿ ಮುಚ್ಕೊಂಡು ಮನೆಗೆ ಓಡಿ ಬಂದ್ಬಿಟ್ಟೆ. ಮನೆಗೆ ಓಡಿ ಬಂದಾಗ ಮತ್ತು ಪ್ರಾಣಿ ಪಕ್ಷಿಗಳು, ಇದು ಒಂದು ಘಟನೆ, ಇದು ನಾ ಹೇಳಿದ್ರೆ ಯಾರೂ ನಂಬಲ್ಲ, ಸಾಮಾನ್ಯವಾಗಿ ಹಿಂದೆ ಜಗ್ತಾರೆ.
ಅದು ಅಂತಿಂತಹ ಸಾಮಾನ್ಯ ಘಟನೆಯಲ್ಲ. ಪ್ರಾಣಿ ಪಕ್ಷಿಗಳು ಹಾಗೂ ಮನುಷ್ಯರ ಮನಸ್ಸಿನ ಮಾತನ್ನ ಕೇಳಿಸಿಕೊಳ್ಳುವ ದಿವ್ಯ ಶಕ್ತಿ ಬಂದೊದಗಿತ್ತು. ಕೂತಲ್ಲಿ ನಿಂತಲ್ಲಿ ಪ್ರಾಣಿ ಪಕ್ಷಿಗಳ ಮಾತುಗಳನ್ನ ಕೇಳಿ ಕೇಳಿ ಅದರೊಂದಿಗೆ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಇವರ ಅತಿರೇಕವನ್ನ ಕಂಡ ಜನರು ಈಕೆಯನ್ನ ಹುಚ್ಚಿ ಅಂತಲೇ ಭಾವಿಸಿ ಹತ್ತಿರಕ್ಕೂ ಸೇರಿಸುತ್ತಿರಲಿಲ್ಲ.
ತನ್ನ ಭಾವನೆಯನ್ನ ತಿಳಿಸಲು ಅದೆಷ್ಟೇ ಪ್ರಯತ್ನಿಸಿದರೂ ಕೂಡ ಜನರು ಇವರನ್ನ ನೋಡುವ ದೃಷ್ಟಿ ಬದಲಾಗಲಿಲ್ಲ.
ಪ್ರಾಣಿಗಳು ಮಾತಾಡೋದು, ಪಕ್ಷಿಗಳು ಮಾತಾಡೋದು, ಮನುಷ್ಯರು ಮಾತಾಡೋದು, ಇದೆಲ್ಲನೂ ಕೂಡ ಮಿರಾಕಲಾಗಿ ನನಗೆ ಕೇಳಿಸ್ತಿತ್ತು. ಮತ್ತು ನನಗೆ ಬಾಧೆಯಿಂದ ಒಂದು ಸುಮಾರು ಒಂದು 15 ದಿನದಿಂದ ನಾನು ಅದನ್ನು ತಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಎಲ್ಲ ಹುಚ್ಚಿ ಅಂತಲೇ ಪರಿಗಣ ಆಗೋಗ್ಬಿಟ್ಟಿತ್ತು ನನ್ನ ಒಂದು ಲೈಫು. ಆಮೇಲೆ ಅಲ್ಲಿಂದ ನಾನು ಒಂದು ಆಸ್ಪತ್ರೆಗೆ ಹೋದೆ. ಕೊಲಂಬಿಯಾ ಆಸ್ಪತ್ರೆ ಅಂತ ಇತ್ತು, ಅಲ್ಲಿಗೆ ಹೋದೆ. ಇವಾಗಿಲ್ಲ, ಮಣಿಪಾಲ್ ಮಾಡಿದ್ದಾರೆ. ಆಸ್ಪತ್ರೆಗೆ ಹೋದರೆ ಅಲ್ಲಿ ವಾಚ್ಮೆನ್ ಇದ್ದವ್ರು ನನ್ನ ಒಳಗಡೆ ಬಿಡಲಿಲ್ಲ.
ಕೊನೆಗೆ ತನಗೆ ಆಗುತ್ತಿರುವ ವಿಚಿತ್ರ ಅನುಭವಗಳಿಗೆ ಕಾರಣ ತಿಳಿದುಕೊಳ್ಳಲು ಸ್ಥಳೀಯ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಅಲ್ಲಿನ ಸಿಬ್ಬಂದಿ ಇವರನ್ನ ಒಳಕ್ಕೂ ಬಿಡದೆ ಹೊಡೆದು ಕಳಿಸುತ್ತಾರೆ. ಆಗ ಆ ಬಾಲಕಿ ಅವರಿಗೆ ಅಳುತ್ತಲೇ ಶಾಪ ನೀಡ್ತಾಳೆ. ನಿಮ್ಮ ಕರ್ಮ ನೀವೇ ಅನುಭವಿಸಿ ಎಂದು ಹಿಂದಿರುಗಿ ಮನೆಗೆ ಬರ್ತಾಳೆ. ವಿಪರ್ಯಾಸ ಅಂದ್ರೆ ಸ್ವಲ್ಪ ದಿನಗಳಲ್ಲೇ ಅವರಿಬ್ಬರೂ ಅಪಘಾತವೊಂದರಲ್ಲಿ ಸಾವನ್ನಪ್ಪುತ್ತಾರೆ.
ನನ್ನ ನೋಡೋದು ಮತ್ತು ಅವು ಮಾತಾಡೋದು ನನಗೆ ಕೇಳಿಸ್ತಿತ್ತಲ್ಲ, ನಾನು ಅವನು ನಾನೇ ಮಾತಾಡಿಸ್ತಿದ್ದೆ. ಏಯ್ ಹೋಗ್ರಿ ಹತ್ತು ಕಡೆಗೆ, ಯಾಕೆ ಕೂತಿದ್ದೀರಾ ಇಲ್ಲಿ ಅನ್ನೋ ಥರವಾಗಿ ಮಾತಾಡೋದು. ಅದನ್ನು ಏನು ಮಾಡಿದ್ರು ವಾಚ್ಮೆನ್ ಅವರು ಗಮನಿಸ್ಬಿಟ್ರು. ಆ ಕಾಗೆಗಳನ್ನ ಹೋಗ್ರಿ ಹತ್ತು ಕಡೆ ಅಂತ ಇವ್ರು ನಾರ್ಮಲಾಗಿ ಮಾತಾಡ್ತಾ ಇದ್ದಾರಲ್ಲ ಇವರು ಅಂದ್ಬಿಟ್ಟು ನನ್ನನ್ನು ಏನು ಮಾಡಿದ್ರು ಅವರು, ಹೋಗಮ್ಮ ಆಚೆಗೆ ಅಂತ ಅಂದರು. ಸರ್ ನಾನು ಹಿಂಗೆ ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಂತಂದರೆ ಅವ್ರ ಮನಸ್ಸಲ್ಲಿ ಮೆಂಟ್ಲು ಮುಂಡೆ ಇವಳು ಬಂದ್ಬಿಟ್ಲು ಅಂದ್ಬಿಟ್ಟು ಮನಸ್ಸಲ್ಲಿ ಬೈಕೊಂಡ್ರು. ಅದು ನನಗೆ ಕೇಳಿಸ್ಬಿಡ್ತು. ನಾನು ಅವ್ರಿಗೆ ಕೊಳಪಟ್ಟಿಗೆ ಏಕ್ದಮ್ ಕೈ ಹಾಕ್ದೆ. ಏನು ಹಿಂಗೆ ಮಾತಾಡ್ಕೊತಿದ್ದೀರಾ, ಏನು ಹಿಂಗೆ ಅನ್ಕೊತಿದ್ದೀರಾ, ಯಾರು ಮೆಂಟ್ಲು, ನಿಮ್ಮಪ್ಪ ಮೆಂಟ್ಲು, ನಿಮ್ಮಮ್ಮ ಮೆಂಟ್ಲು ಅಂತ ನಾನು ಕಿರ್ಚಾಡಿ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಅವ್ರ ಜೊತೆ ಇದ್ದವ್ರು ಇನ್ನೂ ಒಬ್ಬರು ವಾಚ್ಮೆನ್ ಓಡಿ ಬಂದರು. ಆಮೇಲೆ ಕಡ್ಡೀಲಿ ಒಂದು ಎರಡು ಏಟು ಹೊಡೆದ್ರು. ಹೊಡೆದ್ಮೇಲೆ ನಾನೇನು ಮಾಡಿದೆ ಅವ್ರಿಗೆ, ಆಯಿತು ನೋಡ್ಕೊತೀನಿ ಹೋಗ್ರಿ, ನೀವು ನನ್ನ ಹೊಡೆದಿದ್ದೀರಲ್ವ, ನನಗಾಗಿದ್ದ ಪರಿಸ್ಥಿತಿ ನನ್ನ ಕಣ್ಣೆದುರುಗಡೆ ನಿಮ್ಗಾಗತ್ತೆ ಅಂತ ಹೇಳಿದೆ. ಹಂಗೆ ಹೇಳಿ ಹತ್ತು ಬೆಳಗ್ಗೆಗೆ ಅವರು ಆ್ಯಕ್ಸಿಡೆಂಟ್ ಆಗಿ ತೀರೋದ್ರು.
ಹೋದ ಜಾಗವಿಲ್ಲ, ಹುಡುಕಾಡಿದ ಸ್ಥಳಗಳಿಲ್ಲ. ತನ್ನ ಸಮಸ್ಯೆಯಾದರೂ ಏನು ಅನ್ನೋದೇ ಆಕೆಗೆ ತಿಳಿಯದಾಯಿತು. ಪ್ರತಿದಿನ ದೇವರ ಕನಸುಗಳು, ಅರಿಶಿನ ಕುಂಕುಮ ಕೊಡುತ್ತಿರುವಂತಹ ಕನಸು, ದೇವಿಯನ್ನ ಪೂಜಿಸುತ್ತಿರುವಂತಹ ಚಿತ್ರ ವಿಚಿತ್ರ ಕನಸುಗಳು ಬರೋಕೆ ಶುರುವಾದವು. ಸ್ಥಳೀಯ ಜ್ಯೋತಿಷಿಗಳನ್ನ, ಪಂಡಿತರನ್ನ ಸಂಪರ್ಕಿಸಿದ್ರು. ಕೊಳ್ಳೆಗಾಲ, ಕೇರಳ ಮುಂತಾದ ಕಡೆಗಳಲ್ಲಿ ಮಂತ್ರ ತಂತ್ರವಾದಿಗಳನ್ನ ಭೇಟಿಯಾದರೂ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿಲ್ಲ. ಆದರೆ ಸಮಸ್ಯೆಯಂತೂ ಇನ್ನೂ ಉಲ್ಬಣವಾಗುತ್ತಲೇ ಹೋಯಿತು. ತದನಂತರ ತನ್ನ ಪರಿಚಯಸ್ಥರ ಮಾತಿನಂತೆ ಶಿವಮೊಗ್ಗದಲ್ಲಿರುವ ಅಣಗೆರೆ ಕಟ್ಟೆ ಮತ್ತು ಚೌಡಮ್ಮ ಭೂತಪ್ಪ ಕಟ್ಟೆಗೆ ಹೋದಾಗ ನದಿಯಿಂದ ತಂದ 5 ಕಲ್ಲುಗಳಲ್ಲಿ ಉಳಿದಿದ್ದ ಒಂದು ಕಲ್ಲನ್ನ ತನ್ನ ಬ್ಯಾಗ್ನಲ್ಲಿ ಹಾಕಿಕೊಂಡು ಮತ್ತೊಮ್ಮೆ ಸವದತ್ತಿಗೆ ಪ್ರಯಾಣ ಬೆಳೆಸಿದ್ದಾಗ ಓರ್ವ ಮುಸಲ್ಮಾನ ಮೌಲ್ವಿಯು ಈಕೆಯನ್ನ ಕಂಡು, ಏನು ದೇವರನ್ನ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ಯಾ ಎಂದಿದ್ದನಂತೆ. ಕೂಡಲೇ ಆಕೆ ಆತುರಾತುರವಾಗಿ ತನ್ನ ಬ್ಯಾಗ್ನಲ್ಲಿದ್ದ ಆ ಕಲ್ಲನ್ನ, ಇದು ದೇವರ, ತಗೋ ನೀನೇ ಪೂಜೆ ಮಾಡು ಎಂದು ಅವನ ಮುಂದಕ್ಕೆ ಹೇಳುತ್ತಾಳೆ. ಆಗ ಆತ ಕೈಯಲ್ಲಿದ್ದ ಮಲ್ಲಿಗೆ ಹೂವನ್ನ ಅದರ ಮೇಲೆ ಪ್ರೋಕ್ಷಿಸಿ, ಇದು ನಿನಗೆ ಸೇರಬೇಕಿದೆ, ತಾಯಿ ನಿನ್ನೊಂದಿಗೆ ಬರುತ್ತಿದ್ದಾಳೆ, ಇದು ಸಾಮಾನ್ಯ ಕಲ್ಲಲ್ಲ, ಸಾಲಿಗ್ರಾಮ ಕಲ್ಲು, ಸುದರ್ಶನ ಚಕ್ರ ಹೊಂದಿರುವ ಶಿಲೆ ನಿನಗೆ ಅನುಗ್ರಹವಾಗಿದೆ, ಸವದತ್ತಿ ತಾಯಿಯೇ ನಿನಗೆ ಪ್ರಸನ್ನಳಾಗಿದ್ದಾಳೆ ಎಂದು ಹೋಗು ಎನ್ನುತ್ತಾನೆ ಮೌಲ್ವಿ.
ಅದು ಮಿರಕಲ್ಲಾಗಿ ಆಗಿದ್ದು ಅಂದರೆ ಅದು ಭಯ ಆಗೋಗ್ಬಿಡ್ತು ನನಗೆ. ದೇವರಿದೆ ನಿನ್ನ ಹತ್ರ ಅಂತ ಹೇಳ್ಬಿಟ್ರಲ್ಲ ಅವರು. ನನಗೆ ಅದಕ್ಕೆ ಮುಂಚೆ ಈ ಪ್ರಾಣಿ ಪಕ್ಷಿಗಳೆಲ್ಲ ಮಾತಾಡೋದು ಕೇಳಿಸ್ತಿತ್ತಲ್ಲ, ಅದು ಬೇರೆ ಭಯ ಇತ್ತು ನನಗೆ. ಅದು ಬೇರೆ ಭಯ ಇತ್ತು, ಮೈ ಉರಿ ಎಲ್ಲ ಆಗ್ತಿತ್ತಲ್ಲ, ಅಪ್ಪ ದೇವ್ರೈತೆ ಅಂದ್ಬಿಟ್ಟು ನಾನು ನನ್ನ ಪರ್ಸಲ್ಲಿ ಏನೋ ಮಾಡಿಸಿಟ್ಬಿಟ್ಟಿದ್ದಾರೆ, ಅದಕ್ಕೆ ಹಿಂಗೆ ಆಗ್ತೈತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಎಲ್ಲ ಬಿಚ್ಚಿಬಿಟ್ಟು ಆ ಅಜ್ಜನ ಮುಂದೆ ಕೊಡೋಬಿಟ್ಟೆ. ಕಲ್ಲು ಒಂದು ಮಾತ್ರ ಎತ್ತಿ ಕಲ್ಲು ಇಕ್ಕೊಂಡಿದ್ದೀನಿ ಇನ್ನೇನೋ ಅನ್ಕೊಂತಾನೆ ಅಂದ್ಬಿಟ್ಟು ಕಲ್ಲೆತ್ತಿ ಮಡ್ಲಾಗ ಇಟ್ಕೊಂಡು ಮಿಕ್ಕಿದವೆಲ್ಲ ಏನಾಯ್ತು ನೋಡು ತಾತ ಅಂದೆ. ಆಮೇಲೆ ನಿನ್ನ ಮಡ್ಲಲ್ಲಿ ಇಕ್ಕಿರೋದು ಇಕ್ಕೋ ಅಂದರು. ಅಯ್ಯಪ್ಪ ಮಲ್ಲಿಗೆ ಹೂವು ಹಿಡ್ಕೊಂಡು ಹಿಂಗೆ ಹಾಕ್ಬಿಟ್ಟು, ಇದು ದೇವರು ಸಾಲಿಗ್ರಾಮ ಅಂದರು.
ಹೀಗೆ ಆ ರಾತ್ರಿ ಅದೇ ನೆನಪಿನಲ್ಲಿ ಮನೆ ಸೇರಿದಾಕೆಗೆ ನಿದ್ದೆಯೇ ಬರಲಿಲ್ಲ. ಹೊರಳಾಡಿ ಬಳಿಕ ನಿದ್ದೆ ಹತ್ತಿತ್ತು. ಕಣ್ಣು ಮುಚ್ಚಿದವಳಿಗೆ ನಡುರಾತ್ರಿಯಲ್ಲಿ ಮೈಯೆಲ್ಲ ಉರಿ, ಸಹಿಸಲಾಗದ ಬೆನ್ನು ಉರಿಯಿಂದಾಗಿ ಎಚ್ಚರವಾದಾಗ ಆ ಕಲ್ಲು ಬೆನ್ನ ಕೆಳಗೆಯೇ ಪ್ರತ್ಯಕ್ಷವಾಗಿತ್ತು.
ಬಂತು ಬೆಳಗಿನ ಜಾವದ 3 ಗಂಟೆ ಒಳಗಡೆ ನನ್ನ ಬೆನ್ನಿಂದ ಇತ್ತು, ಅದು ಒತ್ತುತ್ತಾ ಇತ್ತು. ನಾನು ಮೊಬೈಲ್ ಇಟ್ಕೊಂಡಿದ್ದೆ, ಕೀಪ್ಯಾಡ್ ಸೆಟ್ಟು, ನೋಕಿಯಾ ಸೆಟ್ಟು, ಅದೇ ಟೆಂಡ್ರು ನನಗೆ. 2,500 ರೂಪಾಯಿ ಕೊಟ್ಟು ಒಂದು ಮೊಬೈಲ್ ತೊಗೊಂಬಿಟ್ಟಿದ್ದೆ. ಆಮೇಲೆ ಮೊಬೈಲ್ ಏನೋ ಅಂದ್ಬಿಟ್ಟು ಮೊಬೈಲ್ ನೋಡಿದ್ರೆ ಕೈಯಲ್ಲಿತ್ತು. ಮೊಬೈಲ್ ಕೈಯಲ್ಲಿತ್ತು, ಏನು ಒತ್ತುತ್ತೈತೆ ಅಂತ ಆ ಕಾಯಿ ತೆಂಗಿನಕಾಯಿ ಏನಾದರೂ ಇರ್ಬೋದೇನೋ ಅಂದ್ಬಿಟ್ಟು ಎತ್ತಿ ನೋಡಿದೆ. ಎತ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಅಲ್ಲಿ ತಲೆದಿಂಬು ಇಟ್ಕೊಂಡೆ. ತಲೆದಿಂಬು ಇಟ್ಕೊಂಡು ಬೆಳಗ್ಗೆ ನೋಡಿದ್ನಲ್ಲ, ಬೆಳಗ್ಗೆ ಎಲ್ಲ 3 ಗಂಟೆ ಆಗಿತ್ತು. ಎತ್ತಿ ಇಟ್ಕೊಂಬೇಕಾದ್ರೆ ತೂಕ ಇತ್ತಲ್ಲ, ಇದೇನು ಅಂತ ಅಂದ್ಬಿಟ್ಟು ಒಂದೇ ಒಂದು ಸಿಂಗಲ್ ಲೈಟು ರೂಮು, ಅದು ಮನೆ ಇನ್ನೂ ಇದೆ, ಆ ಲೈಟ್ ಹಾಕಿದೆ. ಲೈಟ್ ಹಾಕಿದಾಗ ಕಲ್ಲಿತ್ತು. 3 ಗಂಟೆ ಒಳಗಡೆ ಸ್ನಾನ ಮಾಡಿ ಆ ಕಲ್ಲಿಗೆ ತೊಳೆದು ಅಭಿಷೇಕ ಎಲ್ಲ ಮಾಡಿಲ್ಲ, ನನಗೆ ಗೊತ್ತಿರಲಿಲ್ಲ. ಬಂದಿದ್ದೆ, ಅವ್ರು ಹೇಳಿದರು ಅವಾಗ. ಆವಾಗಲಿಂದ ಪೂಜೆ ಸ್ಟಾರ್ಟ್ ಮಾಡಿದ್ದೆ ನಾನು. ಅವಾಗ ಪೂಜೆ ಸುಮ್ಮನೆ ಮಾಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ಅಲ್ಲಿರೋರು ಯಾರಾದರೂ ಬಂದು ನನ್ನ ಹತ್ರ ಪ್ರಶ್ನೆ ಕೇಳಿದ್ರೆ ಅವ್ರ ಮನಸ್ಸಲ್ಲಿರೋದು ನಾನು ಹೇಳ್ತಿದ್ದೆ. ಹೇಳ್ತಿದ್ರೆ ಅವರು ಶಾಕಾಗಿ ಹೋಗ್ಬಿಡೋರು. ಹುಡುಗಿರು ಮತ್ತು ಹುಡುಗರೆಲ್ಲ, ಏ ನನ್ನ ಮನಸ್ಸಲ್ಲಿ ಹಿಂಗೆ ಹೇಳ್ತವ್ರೆ, ಏನೋ ಆಯಿತು ಏನೋ ಆಯಿತು ಅಂತ ಮಾತಾಡ್ಕೊಳ್ಳೋರು. ಅವಾಗ
ಮೊದಲು ಬಾಡಿಗೆ ಮನೆಯಲ್ಲಿದ್ದ ಕಾರಣ ಆ ಮನೆಯೇ ದೇವಸ್ಥಾನದಂತೆ ಬದಲಾಯಿತು. ಹೀಗೆ ಕೆಲವು ದಿನಗಳಲ್ಲೇ ಆ ಮಾನಸಿಕ ಮಾತುಗಳ ಶಬ್ದಗಳು ನಿಂತು ಹೋಗುತ್ತಾದರೂ ಅದೇನೋ ಶಕ್ತಿ ಅವರ ಸುತ್ತ ಸುತ್ತುತ್ತಿರುವಂತೆ ಭಾಸವಾಗತೊಡಗಿತು.
ಹೀಗೆ ಆಧ್ಯಾತ್ಮ ಸಾಧನೆಯನ್ನ ಮಾಗಡಿಯಲ್ಲಿ ನೆರವೇರಿಸಿದ ಬಳಿಕ ತಮ್ಮ ಗುರುಗಳಾದ ದೀಪಿಕಾ ಅಮ್ಮನವರ ಅಣತಿಯಂತೆ ಪ್ರತಿನಿತ್ಯ ತಾಯಿ ಆರಾಧನೆ, ಪೂಜೆ ಪುನಸ್ಕಾರ, ಜಪ ತಪ ಮುಂದುವರಿಯಿತು. ಕವಡೆ ಶಾಸ್ತ್ರದ ಮೂಲಕ ತಾಯಿ ಮಾತನಾಡೋಕೆ ಶುರು ಮಾಡಿದ್ಲು. ಅದು ಎಷ್ಟರ ಮಟ್ಟಿಗಂದ್ರೆ, ಕವಡೆ ಶಾಸ್ತ್ರ ಕಲಿತಿಲ್ಲವಾದರೂ ಕವಡೆ ನೋಡಿದಾಗ ಅದೇನೋ ಶಕ್ತಿ ಪ್ರವಹಿಸಿದಂತಾಗುತ್ತಿತ್ತು. ಅದು ಅಲ್ಲದೆ ಅವರ ಬದುಕಿನಲ್ಲಿ ಮತ್ತೊಂದು ವಿಚಿತ್ರ ಘಟನೆ ನಡೆಯುತ್ತೆ. ಗುರುಗಳನ್ನಾಗಿ ಕಾಲಜ್ಞಾನಿ ವೀರ ಬ್ರಹ್ಮೇಂದ್ರ ಗುರುಗಳ ಆಶೀರ್ವಾದಕ್ಕಾಗಿ 3 ಹಗಲು 3 ರಾತ್ರಿ ಮಂತ್ರ ಪಠಿಸುತ್ತಾ ಧ್ಯಾನಕ್ಕೆ ಕುಳಿತುಕೊಳ್ತಾರೆ. ಆ ಘಟನೆಯೇ ಅವರಿಗೆ ನೂರಾನೆ ಬಲ ತುಂಬಿಬಿಡುತ್ತೆ. ಕನಸಿನಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅತ್ಯದ್ಭುತವಾಗಿ ಅವರಿಗೆ ದರ್ಶನ ನೀಡ್ತಾರೆ. ಅವರ ಆ ಕಾಂತಿ ಹೇಗಿತ್ತು ಅನ್ನೋದನ್ನ ಅಮ್ಮನವರೇ ವಿವರಿಸುವ ಪರಿ ನಿಜಕ್ಕೂ ಅಮೋಘ.
ಕಾಲಜ್ಞಾನಿ ವೀರಬ್ರಹ್ಮಯ್ಯವರು ಅವರು ದೊಡ್ಡವರು, ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಆಗಲ್ಲ. ಏಕೆಂದರೆ ಅವರು ನನ್ನ ಪ್ರಾಣದೇವರು. ದೇವರು ಅನ್ನೋದಕ್ಕಿಂತ ಮುಂಚಿತವಾಗಿ ಅವರು ನನ್ನ ತಂದೆ ಸಮಾನವಾಗಿರತಕ್ಕಂಥವ್ರು. ಇವತ್ತು ನಾನು ಏನು ಸಾವಿರಾರು ಜನ ಲಕ್ಷಾಂತರ ಭಕ್ತರಿಗೆ ನಾನು ಉತ್ತರ ಹೇಳ್ತೀನಿ ಅಂದರೆ ಇದು ಅವರ ಅನುಗ್ರಹನೇ. ಅಷ್ಟು ಸಾಮಾನ್ಯವಾಗಿ ನಾನು ಹೇಳೋಕ್ಕಾಗಲ್ಲ, ಇದು ಅವರ ಅನುಗ್ರಹನೇ. ಕಾಲಜ್ಞಾನಿ ವೀರಬ್ರಹ್ಮಯ್ಯನವರ ಅನುಗ್ರಹ. ಅವರು ಮಂತ್ರಗಳಿದ್ದಾವೆ, ಕೆಲವು ಮಂತ್ರಗಳು, ಅದನ್ನು ನಾನು ಸ್ಫಟನೆ ಮಾಡಿದೆ. ಸುಮಾರು 12,000 ಮಂತ್ರಗಳನ್ನ 3 ಹಗಲು 3 ರಾತ್ರಿ. ಯಾವಾಗ ಅವರು ಮಂತ್ರಗಳನ್ನ ಜಪ ಮಾಡಿದಾಗ ನಾನು ಅವರು ಸ್ವಪ್ನದಲ್ಲಿ ನನಗೆ ತೋರಿಸ್ತಾರೆ ನಿಜ ರೂಪ ಅನ್ನೋದು 100% ಸಕ್ಸಸ್ಸು, ನಿಜ ಅದು. ಅವ್ರು ಎಷ್ಟಿದ್ದಾರೆ ಅಂದರೆ ಇಷ್ಟೇ ಇರೋದು ಅವರು, ಇಷ್ಟೇ ಉದ್ದ ಇರೋದು, ಇಷ್ಟೇ ದಪ್ಪ ಇರೋದು, ಇಷ್ಟೇ ಉದ್ದ ಇರೋದು ಅವರು. ಒಂದು ಕಲ್ಲು ಮಾಳಿಗೆ ಇದೆ ಅವ್ರದ್ದು, ಆ ಕಲ್ಲು ಮಾಳಿಗೆ ಒಳಗಡೆ ಅವರು ಇದ್ದಾರೆ. ಫುಲ್ಲು ಮುಖ ಇಷ್ಟೇ ಇಷ್ಟು ಚಿಕ್ಕದಾಗಿದೆ, ಫುಲ್ಲು ವೈಟ್ ಗಡ್ಡ, ಇಲ್ಲೆಲ್ಲ ವೈಟ್ ಕೂದಲು ಬಂದಿದೆ, ಕಣ್ಣು ಮೇಲೆ ವೈಟ್ ಪೊರೆ ಬಂದಿದೆ, ಫುಲ್ಲು ವೈಟು ಮೂಗು. ಅವರು ಹಿಂಗೆ ಡೈರೆಕ್ಟ್ ನಮ್ಮನ್ನು ನೋಡಲ್ಲ. ಇದೆಲ್ಲ ಜಡೆ, ಫುಲ್ಲು ಜಡೆ ಬಂದ್ಬಿಟ್ಟಿದೆ ಇದು. ಮತ್ತು ಇದು ಮುಂದೆಗಡೆ ಹಿಂಗೆ ರೌಂಡ್ ಕಟ್ಟಿದ್ದಾರೆ, ಕೊಂಡೆ ಹಾಕಿದ್ದಾರೆ, ಚಿಕ್ಕದಾಗಿದ್ದಾರೆ. ಕಣ್ಣು ಸ್ವಲ್ಪ ಮರ್ಚಿದೆ ಅವ್ರಿಗೆ, ಮಾಲ್ಗಣ್ಣು ಅಂತಾರಲ್ಲ ಆ ಥರ ಅವ್ರಿಗೆ ಮಾಲ್ಗಣ್ಣಿದೆ. ಕಾಲಜ್ಞಾನಿ ವೀರಬ್ರಹ್ಮಯ್ಯವ್ರಿಗೆ ಮಾಲ್ಗಣ್ಣಿದೆ, ಹಿಂಗಿದೆ ಅವ್ರ ಕಣ್ಣು, ಮಾಲ್ಗಣ್ಣಿದೆ. ಮತ್ತು ಅವರು ಚಿಕ್ಕದಾಗಿದ್ದಾರೆ. ನನಗೆ ದರ್ಶನ ಕೊಟ್ಟಿದ್ದು ಅವರು ಇಷ್ಟೇ ಕೊಟ್ಟಿದ್ದು, ಕತ್ತಿಂದ ಕೆಳಗಡೆ ಕೊಟ್ಟಿಲ್ಲ, ಕತ್ತಿಂದ ಮೇಲೆ. ಅವು ಪಾದಕೆ ಅವೆಲ್ಲ ಅದನ್ನು ಇಟ್ಟಿದ್ದು ಬಂದಿದ್ದು ಕಾಣಿಸ್ತದೆ. ಮೋಹ ಮಾತಾಡಲ್ಲ, ಏನಿಲ್ಲ, ಇಷ್ಟಿದ್ದರೆ ಇದು ನಿಜ, ಇದು ನಿಜವಾಗ್ಲೂ ಇದು ಪವಾಡನೇ ಇದು. ಅಯ್ಯೋ, ಅದನ್ನು ನೋಡಿದಾಗ ನನಗೆ ಅದು ಅದು ಆ ಸ್ವಪ್ನ ಬಂದಿದ್ದು ಕರೆಕ್ಟಾಗಿ ಮಧ್ಯಾಹ್ನ 1 ಗಂಟೆ ರಾತ್ರಿಗೆ, 1 ಗಂಟೆ ಕರೆಕ್ಟಾಗಿ 1 ಗಂಟೆ ರಾತ್ರಿಗೆ ಕಲ್ಲು ನೀರು ಕರಗೋ ಹೊತ್ತಿನಲ್ಲಿ ಅವ್ರು ಎಚ್ಚರಗೊಳಿಸಿ ನನಗೆ ಧ್ಯಾನ ದರ್ಶನ ಕೊಟ್ಟಿದ್ದು. ಅದು ಆದಮೇಲೆ ನನಗೆ ಕವಡೆ ನುಡಿಯೋದು ಮತ್ತು ಭಕ್ತರ ಸಮಸ್ಯೆಗಳನ್ನ ಪರಿಹಾರ ಮಾಡೋದು, ನಾನು ಹೇಳಿದ್ದೆಲ್ಲ ನಿಜ ಆಗ್ತಾ ಇರೋದು.
ಹೀಗೆ ಅವರ ಶಕ್ತಿಗೆ ಭಕ್ತಾದಿಗಳ ಹರಿವು ದಿನೇ ದಿನೇ ಅಧಿಕವಾಗೋಕೆ ಶುರುವಾಯಿತು. ದಿನೇ ದಿನೇ ಆಕೆಯ ಶಕ್ತಿ ಮತ್ತು ಮಾತಿನಂತೆ ಭಕ್ತಾದಿಗಳಿಗೆ ಒಳಿತಾಗುವುದಕ್ಕೆ ಶುರುವಾಯಿತು. ಪ್ರತಿಯೊಬ್ಬರ ಬಾಯಲ್ಲೂ ಅಮ್ಮ ಎಂದೇ ಹೆಸರುವಾಸಿಯಾದರು. ಹಾಗೆಯೇ ಸ್ಥಳೀಯವಾಗಿ ಶತ್ರುಗಳು ಹುಟ್ಟಿಕೊಡೋಕೆ ಶುರುವಾದರು. ಅದು ಎಷ್ಟರ ಮಟ್ಟಿಗಂದ್ರೆ ಆ ಜಾಗದಿಂದಲೇ ಅಮ್ಮನವರನ್ನ ಓಡಿಸಬೇಕು ಅನ್ನೋ ಕುತಂತ್ರ ಬಂದೊದಗಿತ್ತು.
ಯಾರು ನೋಡೋರೇ ಇರಲಿಲ್ಲ, ಯಾರು ನನ್ನನ್ನು ಅಸಹ್ಯ ಪಡೋರು. ನಾನು ಸಮುದಾಯದಲ್ಲಿ ಈ ಥರ ಇದ್ದೋಳೆ ಇವಳು ಹೆಂಗೆ ಏನು ನನ್ನನ್ನು ನೋಡಿ ಇವತ್ತಿಗೂ ಕೂಡ ನಮ್ಮೂರಿನ ಜನ ಆಗಲಿ ನನ್ನನ್ನು ನೋಡಿ ಹಿಂದೆ ಜಗ್ಗೋರೇ ಜಾಸ್ತಿ, ಮುಂದೆ ಬರೋಂತಕ್ಕಂಥವ್ರು ಹಾಂ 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 ಅವರಿಗೆ ಭಯ ಭಯ ಅವರಿಗೆ, ಎಲ್ಲಿ ಏನು ಮಾಡಿಬಿಡ್ತಾರಂತ. ಇವತ್ತಿನವರೆಗೂ ನಮ್ಮೂರಿನ ಜನ ಯಾರು ನನ್ನ ಪ್ರೀತಿಯಿಂದ ಮಾತಾಡ್ಸೋಕ್ಕಾಗಲಿ ಇಲ್ಲ ನನ್ನ ಕಷ್ಟ ಕೇಳಿರೋರು ಇವತ್ತಿನವರೆಗೂ ಯಾರೂ ಇಲ್ಲ, ನಮ್ಮ ತಾಲೂಕಲ್ಲೇ ಇಲ್ಲ.
ಆದರೂ ಅಮ್ಮ ಎದೆಗುಂದಲಿಲ್ಲ. ಊರಿನ ಹೊರವಲಯದಲ್ಲೇ ಒಂದು ಜಾಗ ಹುಡುಕಿಕೊಂಡು ಬಂತು. ದಾನಿಗಳು ಜಾಗ ನೀಡಿದ್ರು. ಪ್ರತಿನಿತ್ಯ ಸಾವಿರಾರು ಮಂದಿ ಭಕ್ತರು ತಮ್ಮ ಕಷ್ಟ ಹೊತ್ತು ಇಲ್ಲಿಗೆ ಭೇಟಿ ಕೊಡೋದಕ್ಕೆ ಶುರು ಮಾಡಿದ್ರು. ಕೇವಲ ಕರ್ನಾಟಕ ಮಾತ್ರವಲ್ಲ, ಭಾರತದಾದ್ಯಂತ ಜನರ ತಂಡೆ ಈ ಶಕ್ತಿಪೀಠಕ್ಕೆ ಬರೋಕೆ ಶುರು ಮಾಡಿದ್ರು. ಅಮ್ಮ ಇಂದಿಗೂ ಜನರ ಆರಾಧ್ಯ ದೇವತೆಯಾಗಿ ನಿಂತಿದ್ದಾರೆ. ಅದೆಂಥದ್ದೇ ಕಷ್ಟಗಳಿದ್ದರೂ ಅಮ್ಮ ಪರಿಹರಿಸುತ್ತಾರೆ ಅನ್ನೋ ನಂಬಿಕೆ ಭಕ್ತಾದಿಗಳದ್ದು. ಆದರೆ ಅಮ್ಮ ನಾನು ದೇವರಲ್ಲ, ನನ್ನಾತ್ಮ ದೇವರು ಎನ್ನುತ್ತಲೇ ಅದೆಷ್ಟೋ ಮಂದಿಗೆ ದೇವತೆಯಾಗಿ ಇಲ್ಲಿಯೇ ನೆಲೆ ನಿಂತಿದ್ದಾರೆ. ಧರ್ಮಪೀಠದಲ್ಲಿ ಕುಳಿತು ಕವಡೆ ಬಿಟ್ಟರೆ ಅದೆಂಥದೇ ಕಷ್ಟಗಳಿದ್ರೂ ಮಂಜಿನಂತೆ ಕರಗಿಬಿಡುತ್ತೆ. ಅದೆಲ್ಲದಕ್ಕೂ ಸಾಕ್ಷಿಯೇ ಇಲ್ಲಿ ಬಂದು ಸೇರುವ ಭಕ್ತಾದಿಗಳದ್ದು. ಮಕ್ಕಳಿಲ್ಲದವರಿಗೆ ಸಂತಾನ ಕರುಣಿಸಿದ್ದಾರೆ. ಯಾವುದೇ ಕೋರ್ಟ್ ಕೇಸ್ಗಳಿದ್ರೂ ಜಯಗಳಿಸಿವೆ. ಅದೆಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಅತ್ಯದ್ಭುತ ಎಂಬಂತೆ ವಾಸಿಯಾಗಿದೆ. ಎದ್ದು ನಡೆಯಲಾಗದವರೇ ಇಲ್ಲಿಗೆ ಬಂದು ಗುಣಮುಖರಾಗಿದ್ದಾರೆ.
ನಾನು ಮಾಡಿದ್ದೀನಮ್ಮ.
ಏನು ಕಾರ್ಯ ಆಯಿತು ನಿಮ್ಮದು?
ನಮ್ಮದು ಏನೋ ಒಂದು ಕಷ್ಟಕ್ಕೆ ಸಿಕ್ಕೊಂಬಿಟ್ಟಿದೆ.
ಹಾಂ
ಮನೆಯದು ಒಂದು ಪೇಪರ್ನ ಕಷ್ಟಕ್ಕೆ ಸಿಕ್ಕಾಕೊಂಬಿಟ್ಟಿತ್ತು.
ಹಾಂ ಹಾಂ
ಅದನ್ನು ಆಗುತ್ತೆ ಅಂತ ನೀವು ಹೇಳಿದ್ರ ನನಗೆ.
ಹಾಂ ಹಾಂ
ಅದು 8 ತಿಂಗಳಲ್ಲಿ ನನ್ನ ಕೈ ಸೇರಿತು.
ಹಾಂ 2001 ರೂಪಾಯಿ ಒಂದು ಉಂಡಿಗೆ ಹಾಕ್ತೀವಿ ಅಂತ.
ಅದಕ್ಕೆ ಹಾಂ, ಏನೋ ನನ್ನ ಕೈಲಿ ಆದದ್ದು ನಾನು ಮಾಡಿದ್ದೀನಮ್ಮ.
ಹ್ಞೂ
ಇಲ್ಲಿ ಪ್ರತಿನಿತ್ಯ ಭಕ್ತಾದಿಗಳಿಗೆಂದೇ 24 ಗಂಟೆಗಳು ಅನ್ನ ದಾಸೋಹ ಏರ್ಪಡಿಸಿದ್ದಾರೆ ಅಮ್ಮ. ಇಚ್ಛೆ ಇದ್ದರೆ ಇಲ್ಲಿಯೇ ತಂಗುವ ವ್ಯವಸ್ಥೆಯೂ ಇದೆ. ಈ ಶಕ್ತಿಪೀಠದ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ಅಮಾವಾಸ್ಯೆ ದಿನ ಗರುಡ ದೇವಾಲಯದ ಮೇಲೆ ಸುತ್ತು ಹಾಕುತ್ತಿರುತ್ತೆ. ಆ ದಿನ ಅದೆಂಥದ್ದೇ ಸಮಸ್ಯೆಗಳಿದ್ರೂ ಮೊರ ತೆಗೆಯುವ ಪದ್ಧತಿ ಎಂದು ಆಚರಿಸಿಕೊಂಡು ಬರ್ತಿದ್ದಾರೆ. ಈ ಕ್ಷೇತ್ರವನ್ನ ಜನ ಎರಡನೇ ಸವದತ್ತಿ ಕ್ಷೇತ್ರವೆಂತಲೇ ಆರಾಧಿಸಿಕೊಂಡು ಬರ್ತಿದ್ದಾರೆ. ಇಲ್ಲಿ ನೆಲೆಸಿರುವ ತಾಯಿ ಯಲ್ಲಮ್ಮ ಮತ್ತು ಮಾತಂಗಿ ತಾಯಿಯ ಕಾಲಿಗೆ ಶರಣಾದರೆ ಅದೆಂಥದ್ದೇ ಸಮಸ್ಯೆಗಳಿದ್ದರೂ ಪ್ರತಿಶತ ನಿವಾರಣೆಯಾಗತ್ತೆ ಅನ್ನೋದು ಎಲ್ಲ ಭಕ್ತಾದಿಗಳ ನಂಬಿಕೆ. ರಾಜಕೀಯ ನಾಯಕರು ಇಲ್ಲಿಗೆ ಬಂದು ಚುನಾವಣೆ ಗೆದ್ದಿರೋದು ಈ ಶಕ್ತಿಪೀಠದ ಪವಾಡವೇ ಅಂತಲೇ ನಂಬಲಾಗಿದೆ. ಅಮ್ಮನವರ ಸಾಮಾಜಿಕ ಕೆಲಸ ಕಾರ್ಯಗಳು, ಸಮಾಜಮುಖಿ ಧೋರಣೆ ಹಾಗೂ ಅವರ ಶಕ್ತಿಯನ್ನರಿತ ನಾನಾ ಸಂಘ ಸಂಸ್ಥೆಗಳು ಅಮ್ಮನವರಿಗೆ ನಾನಾ ಪ್ರಶಸ್ತಿಗಳೊಂದಿಗೆ ಬಿರುದುಗಳನ್ನು ನೀಡಿ ಗೌರವಿಸಿದ್ದಾರೆ. ಇಡೀ ಭಾರತದಾದ್ಯಂತ ಈ ಶಕ್ತಿಪೀಠ ಜನಸಾಮಾನ್ಯರಿಂದ ಆರಾಧಿಸಲ್ಪಡಬೇಕು ಅನ್ನೋದು ಅಮ್ಮನವರ ಇಚ್ಛೆ. ಬಂಜರು ಭೂಮಿಯಲ್ಲಿ ನೆಲೆ ನಿಂತಿರುವ ತಾಯಿಯ ಶಕ್ತಿಗೆ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬರುತ್ತಿರುವುದು ನಿಜಕ್ಕೂ ಅಚ್ಚರಿಯ ಸಂಗತಿ. ಪ್ರತಿ ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆಯ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಈ ದೇವಾಲಯಕ್ಕೆ ಭೇಟಿ ನೀಡಿ ಪುನೀತರಾಗುವುದು ಈ ಸ್ಥಳದ ಮಹಿಮೆ ಅಂತಲೇ ಅಮ್ಮ ನಂಬುತ್ತಾರೆ.
ನಾನು ನಮ್ಮ ನಾಡೇ ಅಂತ ಹೇಳ್ತೀನಿ. ನಮ್ಮ ಕರ್ನಾಟಕ ಜನತೆ ಲಕ್ಷಾಂತರ ಜನ ಬಡಪಾಯಿಗಳಿದ್ದಾರೆ, ಲಕ್ಷಾಂತರ ಜನ ಸೋತಿರೋರಿದ್ದಾರೆ, ಎಷ್ಟೋ ಜನ ಜೀವನನೇ ಬೇಡ ಅನ್ನತಕ್ಕಂಥವ್ರು ಇದ್ದಾರೆ. ಅವರೆಲ್ರಿಗೂ ನಾನು ಒಂದು ಸರಿ ತಾಯಿ ಅನುಗ್ರಹ ಪಡ್ಕೊಳ್ಳಿ. ನಿಮ್ಮಲ್ಲಿ ನಂಬಿಕೆ ಬಂದಾಗ ನೀವು ಬನ್ನಿ, ಯಾರನ್ನಾದ್ರೂ ಕೇಳಿ ವಿಚಾರ ತಿಳ್ಕೊಳ್ಳಿ, ತಾಯಿ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ನೀವು ಕೂಡ ಇಲ್ಲಿಗೆ ಭೇಟಿ ನೀಡಿದ್ರೆ ಅಮ್ಮನವರ ಶಕ್ತಿಯನ್ನ ಕಣ್ಣಾರೆ ನೋಡಬಹುದು. ಅಮ್ಮ ಈಗಾಗಲೇ ತಮ್ಮ ಶಕ್ತಿಯಿಂದ ಅಯಸ್ಕಾಂತದಂತೆ ಭಕ್ತಾದಿಗಳನ್ನ ಆಕರ್ಷಿಸುತ್ತಿದ್ದಾರೆ. ಅಲ್ಲಿಗೆ ತೆರಳಿದಾಗಲೇ ಆ ಶಕ್ತಿ ಎಂಥದ್ದು ಅನ್ನೋದು ನಿಮಗೆ ಮನದಟ್ಟಾಗತ್ತೆ. ಈ ಶಕ್ತಿಪೀಠಕ್ಕೆ ತೆರಳಬೇಕಾದ ವಿಳಾಸ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಹಾಗೆಯೇ ಅಲ್ಲಿನ ಆಡಳಿತ ಮಂಡಳಿಯ ಫೋನ್ ನಂಬರ್ ಕೂಡ ನೀಡಲಾಗಿದೆ. ಹೋಗುವುದಕ್ಕೂ ಮುನ್ನ ಕರೆ ಮಾಡಿ ಹೋಗಿ. ತಾಯಿ ರೇಣುಕಾ ಯಲ್ಲಮ್ಮ, ಮಾತಂಗಿ ತಾಯಿ ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.